ಈಗಾಗಲೇ ಅವರು ಪ್ರಸ್ತಾಪ ಮಾಡಿದಂತೆ ಮಾಗಡಿಗೆ ಐದು ಸಾರಿ ಅಲ್ಲ, ಇನ್ನೂ ಹೆಚ್ಚು ಸಾರಿ ಬಂದಿದ್ದೀನಿ. ನೀನು ಎಮ್ ಎಲ್ ಎ ಆದಮೇಲೆ ಐದು ಸಾರಿ, ಹಾ, ಅದಕ್ಕಿಂತ ಹಿಂದೆನೂ ಬಂದಿದ್ದೀನಿ. ರೇವಣ್ಣ ಎಮ್ ಎಲ್ ಎ ಆಗಿದ್ದಾಗಲೂ ಬಂದಿದ್ದೀನಿ, ಮಂತ್ರಿ ಆಗಿದ್ದಾಗಲೂ ಬಂದಿದ್ದೀನಿ. Bengaluru ಇನ ಹೊರವಲಯದಲ್ಲಿರ್ತಕ್ಕಂಥ ಒಂದು ಊರು ಇದು ಮಾಗಡಿ. ಬಹಳ ಪ್ರಮುಖವಾದಂಥ ಪಟ್ಟಣ. ಕೆಂಪೇಗೌಡರ ರಾಜಧಾನಿ ಅಂತಲೂ ಕೂಡ ಕರೀತಾರೆ. ಕೆಂಪೇಗೌಡರು Bengaluru ನಗರವನ್ನು ಕಟ್ಟಿದವರು. ಅವರ ರಾಜಧಾನಿಯಾಗಿದ್ದಂಥ ಈ ಮಾಗಡಿ ಅಭಿವೃದ್ಧಿ ಆಗಬೇಕು ಅನ್ನೋದರಲ್ಲಿ ನಂದು ಕೂಡ ಸಹಮತ ಇದೆ. ನಾನು ಅದಕ್ಕೇನೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿದೆ. ಆಮೇಲೆ ಪ್ರಾಧಿಕಾರನೂ ಕೂಡ ಮಾಡಿದೆ. ಇದ್ರ ಉದ್ದೇಶ ಕೆಂಪೇಗೌಡರು ಎಲ್ಲರ ಎಲ್ಲರೂ ಸ್ಮರಿಸ್ಕೋಬೇಕು, ಅವರ ಜಯಂತ್ಯೋತ್ಸವವನ್ನು ರಾಜ್ಯ ಸರ್ಕಾರವೇ ಮಾಡಬೇಕು. ಈಗ ಬಹಳ ಜನ ನಾವು ಒಕ್ಕಲಿಗರ ನಾಯಕರು ಅಂತ ಹೇಳ್ಕೊಳ್ಳೋರು ಮಾಡಲಿಲ್ಲ ಇದನ್ನ. ಮಾಡಿದವ್ ನಾನು. ಚುಂಚನಗಿರಿ ಸಂಸ್ಥಾನದ ಗುರುಗಳು ನಾನು ಕೂತ್ಕೊಂಡು ತೀರ್ಮಾನ ಮಾಡಿ Magadi ಕೆಂಪೇಗೌಡರು Bengaluru ನಗರವನ್ನ ಕಟ್ಟಿದ್ದಾರೆ, ಅವರ ಜಯಂತ್ಯೋತ್ಸವವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಅಂತೇಳಿ ಅವರ ಜಯಂತ್ಯೋತ್ಸವವನ್ನು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.